ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಕುಂಭ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಏನಿದೆ, ಕುಂಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ. ಹಾಗೆಯೇ ಕುಂಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಘಟನೆ ನಡೆದೇ ನಡೆಯುತ್ತೆ. ಹಾಗಾದರೆ ಆ ಘಟನೆಗಳೇನು ಎಂಬುದರ ಬಗ್ಗೆ ನಾನು ನಿಮಗೆ ಹೇಳೋಕ್ಕೂ ಮುನ್ನ ನೀವೇನಾದರೂ ಕುಂಭ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲ ಕುಂಭ ರಾಶಿಯವರಿಗೂ ಕೂಡ ಶೇರ್ ಮಾಡಿ. ಕುಂಭ ರಾಶಿಯವರ ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋದಾದರೆ, ಆಗಸ್ಟ್ ತಿಂಗಳಲ್ಲಿ ಕುಂಭ ರಾಶಿಯವರಿಗೆ ತುಂಬ ಅಂದರೆ ತುಂಬಾ ಅನುಕೂಲಕರವಾದಂಥ ವಾತಾವರಣ ಅನ್ನೋದು ಇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಕುಂಭ ರಾಶಿಯವರು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಶುಭವಾದ ಫಲವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಕುಂಭ ರಾಶಿಯವರಿಗೆ ಆಗಸ್ಟ್ ತಿಂಗಳು ಹೇಳ್ಮಾಡ್ಸಿದ ತಿಂಗಳು ಅಂತ ಹೇಳಿದರೆ ತಪ್ಪಾಗಲ್ಲ. ಶುಕ್ರ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಇರೋದ್ರಿಂದ ತುಂಬ ಅಂದರೆ ತುಂಬಾ ಯೋಗಗಳು ಭೋಗಗಳು ಲಭಿಸುತ್ತೆ. ಶುಕ್ರ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿರೋದ್ರಿಂದ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದಲ್ಲಿ ನೀವು ಸಕ್ಸಸ್ ಅನ್ನೋದನ್ನ ಕಾಣ್ತೀರಾ. ಹಾಗೆಯೇ ನೀವು ಏನೇ ಒಂದು ಯೋಚನೆ ಮಾಡಿದ್ರೂ ಕೂಡ ಆ ಯೋಚನೆನ ಕಾರ್ಯರೂಪಕ್ಕೆ ತರೋದ್ರಿಂದ ಅದರಲ್ಲೂ ಕೂಡ ಸಕ್ಸಸ್ ಅನ್ನೋದನ್ನ ನೀವು ಕಾಣ್ತೀರಾ. ಸಂತಾನ ನಿರೀಕ್ಷೆಯಲ್ಲಿ ಯಾರ್ಯಾರು ಇದ್ದೀರೋ ಅಂಥವರಿಗೆ ಗುಡ್ ನ್ಯೂಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಯಾರ್ಯಾರು ಮಕ್ಕಳ ಬಗ್ಗೆ ಪ್ಲಾನಿಂಗ್ ಮಾಡ್ತಿದ್ದೀರೋ, ಯಾರ್ಯಾರು ಮಕ್ಕಳು ಬೇಕು ಅಂತ ಅಪೇಕ್ಷೆ ಮಾಡ್ತಿದ್ದೀರೋ ಅಂಥವ್ರೇನಾದರೂ ಈ ಸಮಯದಲ್ಲಿ ಸಂತಾನ ಭಾಗ್ಯಕ್ಕೆ ಏನಾದರೂ ನೀವು ಯೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಅಂಥವರಿಗೆ ಗುಡ್ ನ್ಯೂಸ್ ಸಿಗುತ್ತೆ, ಸಂತಾನ ಭಾಗ್ಯ ಆಗೇ ಆಗುತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚುರುಕಾಗಿರುತ್ತೆ. ನೀವೇನಾದರೂ ನಿಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲು, ಒಳ್ಳೆ ಶಾಲಾ ಕಾಲೇಜು ಅಥವಾ ಒಳ್ಳೆ ರೀತಿಯಾಗಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ಹಾಗೆಯೇ ನಿಮ್ಮ ಮಕ್ಕಳ ವಿಚಾರವಾಗಿ ಏನೇ ಒಂದು ಮಾಡಿದ್ರೂ ಕೂಡ ಅದರಲ್ಲಿ ನೀವು ಸಕ್ಸಸ್ ಕಾಣ್ತೀರಾ. ಜೊತೆಗೆ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಮಕ್ಕಳ ಬುದ್ಧಿಶಕ್ತಿ ಕೂಡ ಈ ಸಮಯದಲ್ಲಿ ಹೆ ಜಾಸ್ತಿ ಆಗುತ್ತೆ. ನಿಮ್ಮ ಮಕ್ಕಳ ಬೆಳವಣಿಗೆ ಹೆಚ್ಚುತ್ತೆ. ನಿಮ್ಮ ಮಕ್ಕಳು ಉತ್ತಮವಾದಂತಹ ಬೆಳವಣಿಗೆ ಅನ್ನೋದನ್ನು ಕಾಣ್ತಾರೆ. ಸ್ಕೂಲಲ್ಲಿ ಒಳ್ಳೆ ಹೆಸರನ್ನ ತಗೊಳ್ಳೋದು, ಹಾಗೆಯೇ ಅಪ್ಪ ಅಮ್ಮಂಗೆ ಕೀರ್ತಿ ಪ್ರತಿಷ್ಠೆ ತಗೊಳ್ಳೋದು, ಈ ರೀತಿಯಾಗಿ ನಿಮ್ಮ ಮಕ್ಕಳು ಬೆಳವಣಿಗೆ ಹೆಚ್ಚುತ್ತೆ. ಜೊತೆಗೆ ಮಕ್ಕಳ ಅಭಿವೃದ್ಧಿ ಕೂಡ ಆಗುತ್ತೆ. ನಿಮ್ಮ ಮಕ್ಕಳು ತುಂಬ ಅಂದರೆ ತುಂಬಾ ಅಭಿವೃದ್ಧಿಯಿಂದ ನಿಮಗೆ ಒಳ್ಳೆ ಹೆಸರು, ಕೀರ್ತಿ, ಪ್ರತಿಷ್ಠೆನ ತಂದುಕೊಡ್ತಾರೆ. ಗುರುಬಲ ಇರೋದ್ರಿಂದ ಸಂತೋಷ ಹೆಚ್ಚಾಗುತ್ತೆ. ಈ ರಾಶಿಯವರಿಗೆ ಗುರುಬಲ ಕೂಡ ಇರೋದ್ರಿಂದ ಇವರ ಜೀವನದಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ. ವಿಪರೀತವಾದಂತಹ ಸಂತೋಷ ಅನ್ನೋದು ನಿಮ್ಮದಾಗುತ್ತೆ.
ಈ ಸಮಯ ಕುಂಭರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಏನೇ ಶುರು ಮಾಡಿದ್ರೂ ಕೂಡ ಉತ್ತಮವಾದಂತಹ ಕಾಲ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ನೀವು ತುಂಬ ಅಂದರೆ ತುಂಬಾ ವಿಪರೀತವಾದಂತಹ ಯೋಗ ಭೋಗಗಳು ಇರೋದ್ರಿಂದ ಈ ಸಮಯ ನಿಮಗೆ ತುಂಬ ಯೋಗಗಳನ್ನ ಕೊಡುತ್ತೆ. ನೀವು ಏನೇ ಒಂದು ಕೆಲಸ ಮಾಡೋಕ್ಕೆ ಇದು ಉತ್ತಮವಾದಂತಹ ಕಾಲ ಅಂತಾನೆ ಹೇಳ್ತೀನಿ. ವ್ಯಾಪಾರಗಳಲ್ಲಿ ಜಯಪ್ರಾಪ್ತಿ ಆಗುತ್ತೆ. ಈ ರಾಶಿಯವರೇನಾದರೂ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಿದ್ರೆ, ಏನಾದರೂ ಹೊಸದಾಗಿ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ಜೊತೆಗೆ ನಿಮ್ಮ ವ್ಯಾಪಾರಗಳಲ್ಲೂ ಕೂಡ ಜಯಪ್ರಾಪ್ತಿಯಾಗುತ್ತೆ. ಶುಕ್ರನಿಂದ ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಶುಕ್ರ ಗ್ರಹದಿಂದ ನಿಮ್ಮ ನಿಮ್ಮಲ್ಲಿರುವಂತಹ ನಿಮ್ಮ ಜೊತೆಯವರ ಜೊತೆ ಪ್ರೀತಿ ಬಾಂಧವ್ಯ ಅನ್ನೋದು ಹೆಚ್ಚಾಗುತ್ತೆ. ಹಾಗೆಯೇ ನಿಮ್ಮ ಸಂಬಂಧ ಗಟ್ಟಿಯಾಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಇದು ಸಕಾಲವಾಗಿರುತ್ತೆ. ಕುಂಭ ರಾಶಿಯ ವಿದ್ಯಾರ್ಥಿಗಳು ಕೂಡ ಈ ಸಮಯದಲ್ಲಿ ತುಂಬ ಅಂದರೆ ತುಂಬಾ ಯೋಗಗಳನ್ನ ಮಾಡಿದ್ದಾರೆ. ವಿದ್ಯಾಭ್ಯಾಸದಲ್ಲಿ ಪ್ರಗತಿನ ಕಾಣ್ತಾರೆ. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಬರೆದ್ರೆ ಅದರಲ್ಲೂ ಕೂಡ ಈ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಅದರಲ್ಲೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ಜೊತೆಗೆ ನೀವೇನಾದರೂ ಹೈಯರ್ ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ನಿಮ್ಮ ಸ್ಟಡಿನ ಮುಗಿಸಿ ನೀವೇನಾದರೂ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಆಗುತ್ತೆ. ಒಳ್ಳೆ ಒಳ್ಳೆ ನಿಮ್ಮ ಸ್ಟಡಿನ ಮುಗಿಸಿ ನೀವು ಕೆಲಸನ ಪಡ್ಕೊಬಹುದು. ಕೃಷಿಕರಿಗೂ ಕೂಡ ಇದು ಉತ್ತಮವಾದಂತಹ ಕಾಲ ಅಂತಲೇ ಹೇಳ್ಬೋದು. ರೈತರು ಕೂಡ ತಾವು ಬೆಳೆದಿರುವಂತಹ ಬೆಳೆಗೆ ಉತ್ತಮವಾದಂತಹ ಲಾಭನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೇನಾದರೂ ರೈತರು ಇಷ್ಟು ದಿನ ನೀವು ಬೆಳೆದಿರುವಂತಹ ಬೆಳೆಗೆ ಒಳ್ಳೆ ರೀತಿಯಾದಂತಹ ರೇಟ್ ಸಿಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಈ ಸಮಯ ನಿಮಗೆ ಉತ್ತಮವಾಗಿದೆ. ಬಂಧುಗಳ ಆಗಮನ ಕೂಡ ಇರುತ್ತೆ. ಬಂಧುಗಳು ಕೂಡ ನಿಮ್ಮ ಮನೆಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರಬಹುದು. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರು ನೋಡಿದ್ರಿ. ಇನ್ನು ಒಂದು ವಿಶೇಷವಾದಂತಹ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಎಚ್ಚರಿಕೆಯನ್ನು ನೀವು ಪಡುವ ನೀವು ಎಚ್ಚರಿಕೆಯನ್ನು ಪಡಬೇಕಾಗಿರುವಂತಹ ವಿಷಯಗಳು ಯಾವ್ಯಾವು ಅಂತ ನೋಡೋದಾದರೆ, ಶನಿಯಿಂದ ಹಣ ಖರ್ಚಾಗಬಹುದು, ನಿಗಾ ವಹಿಸಿ. ಈ ರಾಶಿಯವರಿಗೆ ಸಾಡೆ ಸಾತಿ ಕೊನೆ ಹಂತದಲ್ಲಿರೋದ್ರಿಂದ ಶನಿ ಭಗವಂತ ಇವರಿಗೆ ವಿಪರೀತವಾದಂತಹ ಖರ್ಚು ಅನ್ನೋದನ್ನು ಕೊಡ್ತಿದ್ದಾರೆ. ಕುಂಭ ರಾಶಿಯವರು ಹೇಗಿರ್ತಾರೆ ಅಂದರೆ ತುಂಬ ಹಣ ಬರುತ್ತೆ ಆಗಸ್ಟ್ ತಿಂಗಳಲ್ಲಿ, ಖರ್ಚುಗಳು ಕೂಡ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಖರ್ಚುಗಳ ಬಗ್ಗೆ ನೀವು ನಿಗಾನ ವಹಿಸಬೇಕಾಗತ್ತೆ. ರಾಹುವಿನಿಂದ ಶಾಂತಿ ಮತ್ತು ಅಶಾಂತಿ ಎರಡೂ ಕೂಡ ಇರುತ್ತೆ. ರಾಹು ಈ ರಾಶಿಯವರಿಗೆ ಶಾಂತಿಯಿಂದಲೂ ಕೂಡ ನಿಮಗೆ ಇರಿಸೋಕೆ ಪ್ರಯತ್ನ ಮಾಡ್ತಾರೆ, ಅಶಾಂತಿನೂ ಕೂಡ ಕೊಡ್ತಾರೆ. ನೀವು ನೆಮ್ಮದಿಯಾಗೂ ಕೂಡ ಇರ್ತೀರಾ, ಜೊತೆಗೆ ಟೆನ್ಷನ್ಸ್ಗಳು ಕೂಡ ಬರುತ್ತೆ. ಒಂದೊಂದು ಸಲ ತುಂಬ ಚೆನ್ನಾಗಿರ್ತೀರಾ, ಒಂದೊಂದು ಸಲ ಸುಮ್ಮ ಸುಮ್ಮನೆ ಟೆನ್ಷನ್ಸು, ಸುಮ್ಮ ಸುಮ್ಮನೆ ಜಗಳಗಳು, ಸುಮ್ಮ ಸುಮ್ಮನೆ ಕಲಹಗಳು ಈ ರೀತಿಯಾಗಿ ಆಗುತ್ತೆ. ಕೇತು ಮತ್ತು ಸೂರ್ಯನಿಂದ ಗಂಡ ಹೆಂಡತಿ ನಡುವೆ ಕಲಹಗಳು ಬರುತ್ತೆ.
ಕೇತು ಮತ್ತು ಸೂರ್ಯಗ್ರಹ ಇಬ್ಬರೂ ಕೂಡ ಗಂಡ ಹೆಂಡತಿ ನಡುವೆನೇ ಜಗಳಗಳು ತರೋದು, ಕಲಹಗಳು ತರೋದು. ಹಾಗೇನೆ ಸುಮ್ಮ ಸುಮ್ಮನೆ ಅಲ್ಲಿ ವಿಷಯನೇ ಇರೋದಿಲ್ಲ, ಗಂಡ ಹೆಂಡತಿ ಸುಮ್ಮ ಸುಮ್ಮನೆ ಜಗಳ ಆಡೋದು ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಪಾರ್ಟ್ನರ್ಸ್ ಹತ್ರ ಜಗಳ ಮಾಡೋದನ್ನ ಕಡಿಮೆ ಮಾಡಿ. ಯಾಕಂದರೆ ಅವ್ರಿಗೂ ಕೂಡ ಮನಸ್ಸಿರುತ್ತೆ, ನೀವು ಅವ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಗಂಡ ಹೆಂಡತಿ ಜಗಳಗಳನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಶಾಂತ ರೀತಿಯಲ್ಲಿ ಇರಿ, ತಾಳ್ಮೆಯಿಂದ ಇರಿ ಕುಂಭ ರಾಶಿಯವರು. ತಾಳ್ಮೆ ಅನ್ನೋದು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬಾ ಮುಖ್ಯವಾಗಿರುತ್ತೆ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ಮುಖ್ಯವಾಗಿರುತ್ತೆ ಈ ಕುಂಭ ರಾಶಿಯವರಿಗೆ. ಆಗಸ್ಟ್ ತಿಂಗಳಲ್ಲಿ ಕುಜನಿಂದ ಅನವಶ್ಯಕವಾದ ಜಗಳಗಳು ಬರಬಹುದು, ಕುಟುಂಬದಲ್ಲಿ ಜಗಳಗಳು ಕೂಡ ಬರಬಹುದು. ಕುಜನಿಂದ ಅನವಶ್ಯಕವಾಗಿ ಸುಮ್ಮ ಸುಮ್ಮನೆ ಜಗಳಗಳು ಉತ್ಪತ್ತಿ ಆಗುತ್ತೆ. ಹಾಗೆಯೇ ನಿಮ್ಮ ಕುಟುಂಬದಲ್ಲೇ, ನಿಮ್ಮ ಫ್ಯಾಮಿಲಿಲಿ ನಿಮ್ಮ ನಿಮಗೇನೆ ಜಗಳಗಳು ಬಂದ್ಬಿಡುತ್ತೆ. ಹಾಗಾಗಿ ನೀವು ಆರಾಮಾಗಿ ತಾಳ್ಮೆಯಿಂದ ಇದ್ಬೇಡಿ. ಯಾರು ಏನಾದರೂ ಮಾತಾಡ್ಕೊಳ್ಳಿ, ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಸೈಲೆಂಟಾಗಿ ಇದ್ಬಿಡಿ ಕುಂಭರಾಶಿಯವರು. ಕುಜ ಮತ್ತು ಶನಿಯಿಂದ ತುಂಬ ಅಂದರೆ ತುಂಬಾ ಜಗಳಗಳು ಬರ್ಬೇಕು ಬಂದ್ಬಿಡುತ್ತೆ. ಶಾಂತಿಯಿಂದ ನೀವು ವರ್ತಿಸಬೇಕಾಗುತ್ತೆ. ಕುಜ ಕೂಡ ಶನಿ ಕೂಡ ಒಟ್ಟಿಗೆ ಸೇರಿಕೊಂಡು ತುಂಬ ಅಂದರೆ ತುಂಬಾ ಜಗಳಗಳನ್ನ ಕೊಡ್ತಾರೆ. ಹಾಗಾಗಿ ನೀವು ತುಂಬಾ ಶಾಂತಿಯಿಂದ ಇರಬೇಕಾಗತ್ತೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಪರಿಹಾರಗಳೇನು ಅಂತ ನೋಡೋದಾದರೆ, ಗಣೇಶನ ಆರಾಧನೆ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡಿಸ್ಕೊಳ್ಳಿ, ಹನುಮಾನ್ ಚಾಲೀಸನ ಪಠನೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗಿರುವಂತಹ ಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳೇ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಹೇಗಿತ್ತು ಅಂತ. ನಿಮ್ಮದು ಕೂಡ ಕುಂಭರಾಶಿನ ತಪ್ಪದೇ ಈಗಲೇ ಓಂ ಶನಿದೇವ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್. ಧನ್ಯವಾದಗಳು.